ನನ್ನ ದೋಸ್ತ ಎರಡು ವಾರ ಆತು ಭೇಟಿನ ಆಗಿಲ್ಲ ಯಾಕ? ಏ ದೋಸ್ತ, ಎಲ್ಲದಿ? ಭೇಟಿನ ಆಗಿಲ್ಲ.
ರಾಜಾ, ನೀ ಏನು ಮಾಡ್ತೀನಿ ನಂಗೆ ಗೊತ್ತಿಲ್ಲ, ನನಗೆ ಸ್ಕ್ರೀನ್ ಟಚ್ ಫೋನ್ ಬೇಕು.
ನಿನಗೆ ಫೋನ್ ಬೇಕಾದ್ರ ನನಗೆ ಕೇಳ, ನಾ ಕೊಡ್ತೇನೆ ನಿನಗೆ.
ಅಂತ ದೋಸ್ತ್ ಇರಬೇಕು. ಫೈವ್ ಮಿನಿಟ್ಸ್ ತಡಿ, ಬರ್ತಾನ. ಏನು ಮಾಡತ್ತಿ?
ಏನು ಕೂತ್ ನಿನ್ನ ಮಕ ಹತ್ರಗತಿನ ಆಗೈತೆ ನೋಡ.
ಹಂಗಾಗೈತಾ?
ಹಾ.
ಆಯ್ತು, ನಾನು ಮಾರಿ ಬಿಡು ದೋಸ್ತ, ನೀ ಏನು ಮಾಡ್ತಿ ನಂಗೆ ಗೊತ್ತಿಲ್ಲ, ನನಗೆ ಫೋನ್ ಕೊಡ್ಬೇಕು.
ನಿನ್ನ ಕಡೆ ಫೋನ್ ಐತ್ಲ ಈಗ, ಎದಕ್ ಬೇಕಾದ? ಏನ್ ಮಾಡವದೀನಿ?
ಕೆಲಸ ಐತಪ್ಪ ಅದಕ್ಕೆ. ಕೊಡ್ಲಿಲ್ಲ ಅಂದ್ರೆ ನಾವು ಓಡೋಕ್ಕನು, ಜಲ್ದಿ ಕೊಡಿಸ್ಬೇಕು.
ನನ್ನ ದೋಸ್ತ ಅಲ್ಲ ನೀ, ಹಂಗ ಮಾಡಬಾರ್ದು. ನೀ ನನ್ನ ಜೀವದ ಗೆಳೆಯ ಅದಿ.
ಇಲ್ಲ, ನೀ ತಲಿ ತಿನ್ಬೇಡ ಹಿಂಗೆ, ನೀ ಕೇಳಂಗಿಲ್ಲ, ಇಲ್ಲಾಂದ್ರೆ ನಾ ಸತ್ ಹೊಕ್ಕನ.
ನಿಂದ್ರ ಫೋನ್ ಕೊಡ್ತಾನ.
ನೋಡಿ ಜಲ್ದಿ.
ಆಂಟೇನ್ ತಗೊಂಡೆ.